ಚಾರ್ಜ್ ಶೀಟ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಬಲರಾಮ ಮತ್ತು ಕೊರಂಗು ಆಜನ್ಮ ಶತ್ರುಗಳ? No, once upon a time ಅವರಿಬ್ಬರು ಆಪ್ತರಾಗಿದ್ದರು. ಆದರೆ ಅವರ ದೋಸ್ತಿಗಳ ಮಧ್ಯೆ ದ್ವೇಷದ ದಳ್ಳುರಿ ಧಗ್ಗಂತ ಹೊತ್ತಿಕೊಂಡಿದ್ಯಾಕೆ? ಹೊತ್ತಿಕೊಂಡು ಉರಿದ ಬೆಂಕಿ ದ್ವೇಷದ ಜ್ವಾಲಾಗ್ನಿಯಾಗಿ ಕಡೆಗೆ ನಿನ್ನ ಬಿಡಲ್ಲ ಎಂಬಲ್ಲಿಗೆ ಬಂದು ನಿಂತಿದ್ಯಾಕೆ? ಕೊರಂಗು ಮತ್ತು ಬಲರಾಮ ಒಂದು ಕಾಲದಲ್ಲಿ ಭಾಳ ಕ್ಲೋಸ್ ಆಗಿದ್ದರು. ಅದಕ್ಕೆ ಎರಡು ಪ್ರಮುಖ ಕಾರಣಗಳಿದೆ. ಘಟನೆ ಒಂದು, ಅದೊಮ್ಮೆ ಕೊರಂಗು ತನ್ನ ಮೈಸುತ್ತಲೂ ಕೇಸುಗಳನ್ನು ಕೊಡವಿಕೊಂಡು ಜಂಜಾಟದಲ್ಲಿದ್ದಾಗ ಆ ಕೊರಂಗುಗೆ ನೆರವು ನೀಡಿದ್ದೇ ಬಲರಾಮ. ಘಟನೆ ಎರಡು, ಆದ ಭೂಗತ ಜಗತ್ತಿನ ದಿನಗಳಲ್ಲಿ ಕೊತ್ವಾಲ್ ಮತ್ತು ಜಯರಾಜ್ ನಡುವೆ ದೊಡ್ಡ ಗ್ಯಾಂಗ್ ವಾರ್ ನಡೀತಾ ಇತ್ತು. ಅಂತಹ ಸಂದರ್ಭದಲ್ಲೇ ಜಯರಾಜ್ ಪಡೆಯಲ್ಲಿ ಗುರುತಿಸಿಕೊಂಡಿದ್ದವನು ಬಲರಾಮ. ಹಾಗೆಯೇ ವಿರುದ್ಧವಾಗಿ ಕೊತ್ವಾಲ್ ಕೋಟೆಯಲ್ಲಿ ಪಳಗಿ ನಿಂತದ್ದು ಶ್ರೀರಾಂಪುರ ಕಿಟ್ಟಿ. ಅದೊಂದು ದಿನ ಬೆಂಗಳೂರಿನ ರೇಸ್ಕೋರ್ಸ್ ರಸ್ತೆಯ ಸಮೀಪ ಇರುವ ಹೈಲ್ಯಾಂಡ್ಸ್ ಹೋಟೆಲ್ನಲ್ಲಿ ಬಲರಾಮನ ಮೇಲೆ ಶ್ರೀರಾಂಪುರ ಕಿಟ್ಟಿ, ಚಕ್ರೆ ಆ್ಯಂಡ್ ಗ್ಯಾಂಗ್ ಭೀಕರ ಹಲ್ಲೆ ಮಾಡಿತ್ತು. ತೀವ್ರವಾಗಿ ಪೆಟ್ಟಾಗಿದ್ದ ಬಲರಾಮ ಚಿಕಿತ್ಸೆಗಾಗಿ ವೆಲ್ಲೂರು ಆಸ್ಪತ್ರೆ ಸೇರಿದ್ದ. ಹಾಗೆ ಹಾಸಿಗೆ ಹಿಡಿದ ಬಲರಾಮನಿಗೆ ಸೇವೆ ಸಲ್ಲಿಸಿದ್ದು ಬೇರೆ ಯಾರೂ ಅಲ್ಲ, ದೇಸ್ ಕೊರಂಗು. ಸೊ ಹೀಗಿದ್ದ ಅವರಿಬ್ಬರಲ್ಲಿ, ಅಂದರೆ ಆ ದೋಸ್ತಿಗಳಲ್ಲಿ ದುಶ್ಮನಿ ಹುಟ್ಟಿದ್ಯಾಕೆ? Yes, here is the point. ಅಂದಿನ ಕಾಲಕ್ಕೆ ಬಲರಾಮನಿಗೆ ಬೆಂಗಳೂರಿನಲ್ಲಿ ಹಲವಾರು ಹುಡುಗರಿದ್ದರು. ಅದರಲ್ಲಿ ಅಂದರೆ ಬಲರಾಮನ ಪಡೆಯಲ್ಲಿ ದಂಡನಾಯಕನಂತಿದ್ದವನು.
ವಿಜಯನಗರದ ತಿಮ್ಮೇನಹಳ್ಳಿಯಲ್ಲಿ ತಮ್ಮಯ್ಯ ಮತ್ತು ಮುಲಾಮನ ಗ್ಯಾಂಗ್ ನಡುವೆ ಮನಸ್ತಾಪಗಳು ಹುಟ್ಟಿಕೊಂಡಿತ್ತು. ಕಡೆಗೆ ಅದು ಹರಿ ಎಂಬ ಹುಡುಗನ ಕೊಲೆಯಲ್ಲಿ ಪರ್ಯವಸಾನಗೊಂಡಿತು. ಕೊಲೆಯಾದ ಹರಿ ಬೇರೆ ಯಾರೂ ಅಲ್ಲ, ಅವನು ತಮ್ಮಯ್ಯ ಮತ್ತು ಕೊರಂಗುವಿನ ಪಡೆಯಲ್ಲಿ ಬಲಿಷ್ಠನಾಗಿ ಬೆಳೆದಿದ್ದ ಹುಡುಗ. ಯಾವಾಗ ಮುಲಾಮನ ಗ್ಯಾಂಗ್ ಹರಿಯನ್ನು ಕೊಂದಿತೋ ಆಗ ಕೊರಂಗು ಬರೀ ಮುಲಾಮನ ಮೇಲೆ ಮಾತ್ರವಲ್ಲ, ಮುಲಾಮನ ಬಾಸ್ ಆಗಿದ್ದ ಬಲರಾಮನನ್ನೇ ಎದುರಾಕೊಂಡ. ಬಲರಾಮನ ಮೇಲೆ ಹಲ್ಲೆ ನಡೆಸಲು ಕೊರಂಗು ಹಲವು ಬಾರಿ ಪ್ರಯತ್ನಿಸಿದ್ದ. ಆದರೆ ಅದಕ್ಕೆ ಮುಹೂರ್ತ ಕೂಡಿ ಬಂದದ್ದು ಬ್ಯಾಂಗ್ಳೂರ್ ಸೆಂಟ್ರಲ್ ಜೈಲಿನಲ್ಲಿ. ಸೆಂಟ್ರಲ್ ಜೈಲಿನಲ್ಲಿದ್ದ ಒಂದು ಎಂಟ್ರಿ ರೂಮ್ನಲ್ಲಿ ಕೊರಂಗುವಿನ ಹುಡುಗ ಕುಮಾರನ ತಲೆ ಮೇಲೆ ಬಲರಾಮ ಹೊಡೆದಿದ್ದ. ನಮ್ಮ ಹುಡುಗನಿಗೆ ಯಾಕೆ ಹೊಡೆದೆ ಅನ್ನೋ ವಿಚಾರವಾಗಿ ಕೊರಂಗು ಬಲರಾಮನ ಮೇಲೆ ತಿರುಗಿ ಬಿದ್ದ. ನೇರ ನೇರ ಬಲರಾಮ ಮತ್ತು ಕೊರಂಗು ಜಿದ್ದಿಗಿಳಿದರು. ಯಾವ ಮಟ್ಟಕ್ಕೆ ಅಂದರೆ ಕೊರಂಗುನ ದುರುಗುಟ್ಟು ನೋಡಿದ ಬಲರಾಮ ಆಚೆಗೆ ಬಾ ನೋಡ್ಕೋತೀನಿ ಅಂದ. ಆದರೆ ಕೊರಂಗು ವಾಪಸ್ ಕೊಟ್ಟಿದ್ದ ಉತ್ತರ ಏನು ಗೊತ್ತೇ? ಆಚೆ ಏನು ಇಲ್ಲೇ ತೋರಿಸ್ತೀನಿ ಅಂದಿದ್ದ. ಜೈಲಿನಲ್ಲಿ ಅಂಧೇರಿ ಅಂತ ಒಂದು ಸೆಲ್ಲಿರುತ್ತೆ. ಕೊರಂಗುನ ಅಂತಹ ಅಂಧೇರಿನಲ್ಲಿ ಇಟ್ಟಿದ್ರು. ಅಂಧೇರಿ ಅಂದರೆ ಅಲ್ಲಿ ಕತ್ತಲ ಕೋಣೆ, ಅಲ್ಲಿರುವವರು ಹೊರಗಡೆ ಓಡಾಡುವಂತಿಲ್ಲ. ಆದರೆ ಕೊರಂಗು ಮಾತ್ರ ಸಿಬ್ಬಂದಿಗಳ ಅಡ್ಜಸ್ಟ್ಮೆಂಟ್ ಮೇಲೆ ಹೊರಗಡೆ ಓಡಾಡ್ಕೊಂಡಿದ್ದ. ಅಂದರೆ ಜೈಲು ಆವರಣದಲ್ಲೇ ಓಡಾಡ್ಕೊಂಡಿದ್ದ. ಅಂತಹ ಸಂದರ್ಭದಲ್ಲಿ ಕೊರಂಗು ಮಾಡಿದ ಮೊದಲನೇ ಕೆಲಸ ಅಂದರೆ ಒಂದು ಹೆಂಗಸಿನ ಮುಖಾಂತರ ಯಾರಿಗೂ ತಿಳಿಯದೆ ರಹಸ್ಯವಾಗಿ ನಾಲ್ಕು ಬಟನ್ ಚಾಕುಗಳನ್ನು ತರಿಸಿಕೊಂಡಿದ್ದ. ಆ ದಿನ ಕೊರಂಗು ರೆಡಿ ಮಾಡಿದ್ದ ಕುಮಾರ, ವೀರೇಶ್, ಜಬ್ಬರ್, ಬ್ಯಾಗ್ದೇವ್ ರಾಜ ಎಂಬ ನಾಲ್ವರ ಕಿಲ್ಲಿಂಗ್ ಟೀಮ್ ಮಧ್ಯರಾತ್ರಿ ಬಲರಾಮ ಮಲಗಿದ್ದ ಸೆಲ್ಗೆ ನುಗ್ಗಿದವರೇ ಮಲಗಿದ್ದ ಬಲರಾಮನನ್ನು ಎದ್ದೇಳಲು ಬಿಡದೆ ಚುಚ್ಚಿ ಚುಚ್ಚಿ ಕೊಂದರು. ಈ ಬಲರಾಮನ ಕೊಲೆ ಪ್ರಕರಣದಲ್ಲಿ ಬಲರಾಮನ ವಿರೋಧಿಗಳು ಎಂಬ ಕಾರಣಕ್ಕೆ ಹೊರಗಡೆ ಇದ್ದ ಶ್ರೀರಾಂಪುರ ಕಿಟ್ಟಿ ಮತ್ತು ಮಾದೇಶ್ ಎಂಬುವರನ್ನು ಬಂಧಿಸಲಾಗಿತ್ತು. ಬಲರಾಮನ ಕೊಲೆ ಇಡೀ ಭೂಗತ ಜಗತ್ತಿನಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಅಷ್ಟೇ ಭರದಲ್ಲಿ, ಅಷ್ಟೇ ಶರವೇಗದಲ್ಲಿ ಕೇಳಿಬಂದ ಹೆಸರೇ ಇದು, ಮುತ್ತಪ್ಪ ರೈ. ನಿಮಗೆ ಆಶ್ಚರ್ಯವಾಗ್ಬೋದು, ದಕ್ಷಿಣ ಕನ್ನಡ ಮೂಲದ ಮುತ್ತಪ್ಪ ರೈಗೂ ಹಾಸನದ ಸಮೀಪದ ಚನ್ನರಾಯಪಟ್ಟಣದ ಕುಂಬೇನಹಳ್ಳಿಯ ಬಲರಾಮನಿಗೂ ಏನು ಸಂಬಂಧ? ಅಂಡರ್ವರ್ಲ್ಡ್ನ ಈ ಬಲರಾಮ ಮತ್ತು ಮುತ್ತಪ್ಪ ರೈ ಕಾಂಬಿನೇಷನ್ನ ಕವರ್ ಸ್ಟೋರಿ ತೆಗೆದರೆ ಮುತ್ತಪ್ಪ ರೈ ಮತ್ತು ಬಲರಾಮನ ನಡುವೆ ಯಾಕೆ ದ್ವೇಷ ಇತ್ತು ಅನ್ನೋ ವಿಚಾರನ ತೆಗೆಯೋಕ್ಕೋದ್ರೆ ಆ ಒಂದು ಕವರ್ ಸ್ಟೋರಿನಲ್ಲಿ ಹಲವಾರು ಸ್ಟೋರಿಗಳು ಬರುತ್ತೆ. ಆದರೆ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಬಲರಾಮನಿಗೆ ಮಂಗಳೂರು ಮೂಲದ ರೌಡಿಗಳು ಕಂಡ್ರೆ ಆಗ್ತಾ ಇರಲಿಲ್ಲ. ಅವರೇನು ಬಂದು ಬೆಂಗಳೂರಿನ ಆಳೋದು ಅಂತ ಸ್ವಭಾವತಃ ಹೇಳ್ತಾ ಇದ್ದ. ಹಾಗಾಗಿ ಬಲರಾಮ ಹಲವೆಡೆ ಕೆಲವು ಬಾರಿ ಮುತ್ತಪ್ಪರೈನ ಅಡ್ಡೆಗಳ ಮೇಲೆ ರೇಡ್ ಕೂಡ ಮಾಡಿದ್ದ. ಸೊ ಹಾಗಾಗಿ ಬಲರಾಮನ ಕೊಲೆಯಲ್ಲಿ ಮೊದಲನೇದಾಗಿ ಪ್ರಮುಖವಾಗಿ ಆರಂಭಿಕ ಘಟ್ಟದಲ್ಲಿ ಕೇಳಿಬಂದ ಹೆಸರೇ ಮುತ್ತಪ್ಪ ರೈ. ಒಂದು ವೇಳೆ ಬಲರಾಮನ ಕೊಲೆಗೆ ಮುತ್ತಪ್ಪರೈನ ಪರೋಕ್ಷ ಅಭಯ ಹಸ್ತ ಇದ್ದರೆ ಅದು ಆಶ್ಚರ್ಯ ಕೂಡ ಅಲ್ಲ.
ಮುಂದಿನ ವಾರ ಮತ್ತೊಬ್ಬ ವ್ಯಕ್ತಿಯ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ.